Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ದಾಕ್ಷಾಯಣಿ ವ್ಲಾಗ್ಸ್ ಅಂತ. ಇನ್ನು ಈ ವ್ಲಾಗ್ ಬಂದು ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಏನೇನು ಮಾಡ್ತೀವಿ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ನನ್ನ ಮಗಳದು ಪೇರೆಂಟ್ಸ್ ಮೀಟಿಂಗ್ ಇದೆ. ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡ್ತಾ ಇದ್ದೀನಿ. ಇನ್ನು ನಿನ್ನೆ ಬೇರೆ ಏನೋ ಮೆಡಲ್ ತೊಗೊಂಡಿದ್ದಾಳೆ. ಅಂದರೆ ಸ್ಕೂಲಲ್ಲಿ ಎಷ್ಟು ಜನ ಚೆನ್ನಾಗಿ ಓದ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆಲ್ಲ ಒಂದೊಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆದರೆ ನೆಕ್ಸ್ಟ್ ಡೇನೇ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ. ಸೊ ಹೋಗೋಣ, ಸ್ಕೂಲಲ್ಲಿ ಏನೇನು ಹೇಳ್ತಾರೆ ಕೇಳೋಣ. ಅವಳ ಬಗ್ಗೆ ಕ್ಯೂರಿಯಾಸಿಟಿ ಇದೆ. ಎಕ್ಸಾಮ್ ಎಲ್ಲ ಯಾವ ಥರ ಅಟೆಂಡ್ ಮಾಡಿದ್ದಾಳೆ ಅಂತ ನೋಡಬೇಕು. ಓಕೆ, ಇನ್ನು ಇವತ್ತಿನ ವ್ಲಾಗ್ ಬಂದು ಸ್ಯಾಟರ್ಡೆ ಸಂಡೇ ಏನೇನು ಮಾಡಿದ್ದೀವಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಯಾಕೆ ತಡ ಮಾಡೋದು, ಬನ್ನಿ ಹೋಗಿ ನೋಡ್ಕೊಂಬರೋಣ.
ಓಕೆ, ಇದು ಸ್ಯಾಟರ್ಡೆ ಮಾರ್ನಿಂಗ್ ಆಗಿರುತ್ತೆ. ಇನ್ನು ಅಮ್ಮ ಮಗಳು ಯಾವ ಥರ ಕುತ್ಕೊಂಡಿದ್ದಾರೆ ನೋಡಿ. ಅವನು ಅವರಮ್ಮ ಹುಡ್ಕೊಂಡು ಬರ್ತಾನೆ ಇವಾಗ್ಲೂ ಮೇಲ್ಗಡೆಗೆ. ಇವರಿಬ್ರು ನೋಡೋದೇ ಒಂದು ಖುಷಿಯಾಗಿರುತ್ತೆ ನಮಗೆ. ನೋಡಿ, ಅಲ್ಲೊಂದು ಮೇಲೆ ಪ್ಯಾರೆಟ್ ಹಾರೋಗ್ತಾ ಇದೆ. ಸೊ ತೋರಿಸ್ದೆ ನಿಮಗೆ ಹಾಗೇನೆ. ಸರಿ, ಇವರಿಬ್ಬರು ನೋಡ್ಕೊಂಡಿದ್ವಿ. ಇನ್ನು ತಿಂಡಿಗೆ ಏನು ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆ ತಿಂಡಿಗೆ ಸಿಂಪಲಾಗಿ ಬಿಸಿಬೇಳೆ ಬಾತ್ ಮಾಡಿಕೊಂಡೆ ನಾನು. ಚೆನ್ನಾಗಿತ್ತು, ಕ್ವಿಕ್ಕಾಗಿ ಈಸಿಯಾಗಿ ಬೇಗ ಮಾಡಿಕೊಂಡೆ. ತುಂಬ ದಿನ ಆಗಿತ್ತು ಬೇಳೆ ಬಾತ್ ಮಾಡಿಬಿಟ್ಟು, ಸರಿ ಮಾಡೋಣ ಅಂತ. ನನಗೆ ಈ ಥರ ಜಾಸ್ತಿ ಗಟ್ಟಿ ಇದ್ದರೆ ಇಷ್ಟ ಆಗಲ್ಲ ಬಿಸಿಬೇಳೆ ಬಾತು. ಈ ಥರ ನಾರ್ಮಲಾಗೇ ಇರಬೇಕು, ಇಷ್ಟ ಆಗುತ್ತೆ. ತರಕಾರಿನ ಜಾಸ್ತಿ ಹಾಕ್ಕೊಂಡ್ರೆ ನನಗಿನ್ನ ತುಂಬ ಇಷ್ಟ ಆಗುತ್ತೆ. ಸಿಂಪಲಾಗಿ ಮಾಡ್ಕೊಂಡ್ವಿ, ಇಷ್ಟ ಆಯಿತು. ಇನ್ನು ಅದ್ರ ಜೊತೆಗೆ ಸ್ವಲ್ಪ ಟೀ ಮಾಡಿಕೊಂಡು ಕುಡಿಯೋಣ ಅಂತ ಟೀ ಮಾಡಿಕೊಂಡೆ ನಾನು. ನನ್ನ ಬೆಳಗ್ಗೆ ಅಭ್ಯಾಸ ಮಾಡಿಬಿಟ್ಟು ಆಮೇಲೆ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ನಾನು ಟೀ ಮಾಡ್ಕೊಂಡು ಕುಡಿಯೋದು. ಇನ್ನು ಟೀ ಕುಡ್ಕೊಂಡು ಹಾಗೆ ಆ ಕಡೆ ಈ ಕಡೆ ಗಿಡಗಳನ್ನ ಅಬ್ಸರ್ವ್ ಮಾಡ್ಕೊಂಡಿದ್ದೆ. ಇಲ್ಲೊಂದು ಮೆಣಸಿನ್ಕಾಯಿ ಗಿಡ ಇದೆ ನೋಡಿ, ಅದರಲ್ಲಿ ಹೂವು ಬಿಟ್ಟಿದೆ, ಒಂದು ಮೆಣಸಿನ್ಕಾಯಿ ಕೂಡ ಬಿಟ್ಟಿದೆ. ಒಂದು ಸ್ವಲ್ಪ ಗಿಡಗಳನ್ನ ಹಾಕ್ಕೊಬೇಕು. ಸರಿ, ಎಲ್ಲ ಪ್ರಿಪೇರ್ ಆದಮೇಲೆ ಸ್ಕೂಲ್ ಹತ್ರ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನನ್ನ ಮಗಳು ವೀಡಿಯೋಗೆ ಬರಲ್ಲ ಅಂತ ಇದ್ಲು, ಅದಕ್ಕೆ ಎಳ್ದು ಹಿಡ್ಕೊಂಡಿದ್ದೀನಿ ಅವಳನ್ನ. ನೋಡಿ, ಫೋಸ್ ಕೊಡು ಅಂದರೆ ಹಿಂಗೆ ಫೋಸ್ ಕೊಡ್ತಾವಳೆ. ಅವಳಿಗೆ ಅಷ್ಟು ಲೈಕ್ ಮಾಡಲ್ಲ ವೀಡಿಯೋ ಮತ್ತು ಫೋಟೋಸ್ಗೆಲ್ಲ ಅವಳು ಅಷ್ಟು ಬರಲ್ಲ. ಅವಳು ಹಾಗೆ, ಅವ್ರ ಅಪ್ಪನೂ ಹಾಗೆ. ರಕ್ತ ಎಲ್ಲಿ ಹೋಗುತ್ತೆ ಬಿಟ್ಟೋಗುತ್ತೆ ಬುದ್ಧಿನ ಹೇಳಿ. ಸರಿ, ಇನ್ನು ಸ್ಕೂಲ್ ಹತ್ರ ಹೋಗೋಣ ಅಂತ ಹೊರಟ್ವಿ. ಇನ್ನು ಇದು ಸ್ಕೂಲ್ ರೋಡು. ನೋಡೋಣ ಅವಳ ಹಣೆ ಬರ ಹೆಂಗಿದೆ, ಮಾರ್ಕ್ಸ್ ಎಲ್ಲ ಹೆಂಗೆ ತೆಗ್ದಿದ್ದಾಳೆ ಅಂದ್ಬಿಟ್ಟು ಹೋಗೋಣ ಅಂತ ರೋಡುದ್ದಕ್ಕೂ ಕೇಳ್ಕೊಂಡೇ ಹೋದೆ. ಇಲ್ಲ ಅಮ್ಮ ಚೆನ್ನಾಗಿ ತೆಗ್ದಿದ್ದೀನಿ ಹಂಗೆ ಹಿಂಗೆ ಅಂದ್ಕೊಂಡೇ ಬಂದ್ಲು. ಸರಿ, ನಾವು ಒಳಗಡೆ ಹೋದ್ವಿ. ಚೆನ್ನಾಗಿ ಓದ್ತಾ ಇದ್ದಾಳೆ, ಪರವಾಗಿಲ್ಲ. ಅಂದರೆ ಒಲಂಪಿಯಾಗೆ ಆ್ಯಡ್ ಮಾಡಿ ಮಾ ಜಾಯಿನ್ ಮಾಡಿಸಿ ನೆಕ್ಸ್ಟ್ ಇಯರ್ಗೆ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ಒಲಂಪಿಯಾ ಇಷ್ಟ ಇಲ್ಲ. ಇನ್ನು ಇವಾಗಲೇ ಒಂದು ಮೂವತ್ತಾಗಿದೆ ಅವಳಿಗೆ ಸ್ಕೂಲ್ ಫೀಸು. ಇನ್ನು ಒಲಂಪಿಯಾಗೆ ಅಂದರೆ ಇನ್ನು ಮೂವತ್ತರಿಂದ ನಲ್ವತ್ತು ಸಾವಿರ ಎಕ್ಸ್ಟ್ರಾ ಫೀಸ್ ಕಟ್ಟಬೇಕು. ಆವಾಗ ಒಂದು ಎಪ್ಪತ್ತು ಒಂದು ಎಂಬತ್ತಾಗುತ್ತೆ ಸ್ಕೂಲ್ ಫೀಸು.
ಚೆನ್ನಾಗಿ ಓದ್ತಾ ಇದ್ದಾಳೆ. ಅಂದರೆ ನೈನ್ತು ಟೆಂತ್ಗೆ ರಿಸಲ್ಟ್ ತೆಗಿಯೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಇನ್ನು ಫಸ್ಟ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆಲ್ಲ ಏನೋ ಫಂಕ್ಷನ್ಸ್ ಮಾಡ್ತಾಯಿದ್ರು. ಸರಿ, ನಾವು ಒಳಗಡೆ ಹೋಗಿ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿದ್ವಿ. ನೋಡಿ, ಇದೇ ಅವಳ ಮಾರ್ಕ್ಸು ಕಮ್ಮಿ ತೆಗ್ದಿದ್ದಾಳೆ ಕನ್ನಡದಲ್ಲಿ. ಬೈದಿದ್ದೀನಿ, ಕನ್ನಡ ಮೀಡಿಯಮ್ಮು ಕನ್ನಡ ಮಾತಾಡಿಕೊಂಡು ಇಷ್ಟು ಕಮ್ಮಿ ತೆಗ್ದಿದ್ಯಾ ಅಂದ್ಬಿಟ್ಟು. ಇನ್ನು ಬೇರೆ ಸಬ್ಜೆಕ್ಟಲ್ಲೆಲ್ಲ ಓಕೆ ಓಕೆ. ಅವಳ್ದು ಹ್ಯಾಂಡ್ ರೈಟಿಂಗ್ ತೋರಿಸ್ತಾ ಇರೋದು ನಾನು, ಮಾರ್ಕ್ಸ್ನ ತೋರಿಸ್ತಾ ಇಲ್ಲ. ಹಿಂಗಿದೆ ನನ್ನ ಮಗಳದ್ದು ಹ್ಯಾಂಡ್ ರೈಟಿಂಗು. ಓಕೆ ಅನ್ನಿಸ್ತು, ಆದರೂ ಸ್ವಲ್ಪ ಬೇಜಾರಾಯಿತು. ಇನ್ನೇನು ಮಾಡೋಕ್ಕಾಗಲ್ಲ, ನಾವು ನಮ್ಮ ಸ್ಕೂಲ್ ಲೈಫ್ನ ನೆನೆಸ್ಕೊಬೇಕಲ್ವ, ಜಾಸ್ತಿ ಅವ್ರಿಗೆ ಪ್ರೆಷರ್ ಕೊಡಬಾರ್ದು, ಎಲ್ಲದು ಇರಬೇಕು. ಸೊ ಇವಾಗ ಕಮ್ಮಿ ತೆಗ್ದಿರೋದ್ರಲ್ಲಿ ಅದರಲ್ಲಿ ಏನು ಓದಿಲ್ಲ ಏನು ಬಿಟ್ಟಿಲ್ಲ ಅದನ್ನು ಓದ್ಕೋ ಚೆನ್ನಾಗಿ, ಏನಾದರೂ ಡೌಟ್ಸ್ ಇದ್ದರೆ ಟೀಚರ್ಸ್ನ ಕೇಳು, ಸ್ಕೂಲಿಗೆ ದುಡ್ಡೆಲ್ಲ ಕಟ್ಟಿರ್ತೀವಿ, ಇಲ್ಲ ನಮ್ಮ ಹತ್ರ ಕೇಳು, ಅಪ್ಪ ಹತ್ರ ಕೇಳು, ಡೌಟ್ನ ಇಟ್ಕೊಂಡು ಇರಬೇಡ ಅಂತ ಹೇಳಿಬಿಟ್ಟು ಇನ್ನು ಪೇರೆಂಟ್ಸ್ ಮೀಟಿಂಗ್ನ ಮುಗಿಸ್ಕೊಂಡು ಗಾಡಿಯಲ್ಲಿ ಪೆಟ್ರೋಲ್ ಖಾಲಿಯಾಗಿತ್ತು, ಸೊ ಪೆಟ್ರೋಲ್ ಹಾಕಿಸ್ಕೊಳ್ಳೋಣ ಅಂತ ಹೊರಟ್ವಿ. ಅಲ್ಲಿಂದ ಪೆಟ್ರೋಲ್ ಹಾಕಿಸ್ಕೊಂಡು ಮನೆ ಹತ್ರ ಹೊರಡೋಣ ಅಂತ ಬಂದ್ವಿ. ಇನ್ನು ನಾನು ಲೈವ್ ಎಲ್ಲ ಮಾಡ್ಕೊಬೇಕು, ಸೊ ಹಾಗಾಗಿ ಬೇಗ ಬೇಗ ಟೈಮ್ನ ಸೇವ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ವಾಚ್ ಅವರ್ಸ್ನ ಬೇಗ ಕಂಪ್ಲೀಟ್ ಮಾಡ್ಕೊಂಬಿಡೋಣ, ಅದನ್ನೇ ಮಾಡ್ಕೊಂಡಿರೋದಕ್ಕಾಗಲ್ಲ ಅಂದ್ಬಿಟ್ಟು ಸರಿ ಹೋಗ್ತಾ ಐಸ್ ಕ್ರೀಮು ಅದೇನೋ ಫೈವ್ ಫೈವ್ ರುಪೀಸ್ದು ಒಂದು ತೊಗೊಂಬರ್ತೀನಿ ಅಂತ ಹೋದ್ಲು. ನೋಡಿ ಅಲ್ಲಿ ಹೋದರೆ ಐದು ರೂಪಾಯಿ ಒಂದು ಅಂದ್ಬಿಟ್ಟು ನಾಲ್ಕೈದು ಎತ್ಕೊಂಬಂದಿದ್ದಾಳೆ. ಹಿಂಗೇ ಮಾಡ್ತಾಳೆ ಇವಳು ಯಾವಾಗಲೂ ಅಷ್ಟೇ, ಒಂದು ತೊಗೊಳ್ತೀನಿ ಅನ್ನೋದು ಇನ್ನೊಂದು ತೊಗೊಳ್ಳೋದು. ಇನ್ನು ಮನೆ ರೋಡು ಸ್ಯಾಟರ್ಡೇ ಆಗಿರೋದ್ರಿಂದ ಸ್ವಲ್ಪ ರೋಡು ಫ್ರೀ ಇತ್ತು, ಅಂದರೆ ಸ್ಕೂಲ್ಗೆಲ್ಲ ರಜೆ ಇದ್ದಿದ್ದರಿಂದ ಇಷ್ಟು ಫ್ರೀ ಇತ್ತು ರೋಡು. ಇಲ್ಲಾಂದರೆ ಮಾಮೂಲಿ ಟೈಮು ತುಂಬಾ ಟ್ರಾಫಿಕ್ ಜಾಮ್ ಇರುತ್ತೆ ರೋಡು, ಮನೆ ರೋಡು. ಇನ್ನು ಸ್ಯಾಟರ್ಡೆ ಇವಾಗ ಹೋಗಿ ಲೈವ್ನ ಸ್ಟಾರ್ಟ್ ಮಾಡ್ಕೊಬೇಕು. ಟೈಮ್ ಆವಾಗಲೇ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು. ನಾನು ಲೈವ್ನ ಬಂದು ಸ್ಟಾರ್ಟ್ ಮಾಡಿದ್ದು ಹನ್ನೊಂದುವರೆಗೇನೋ ಸ್ಟಾರ್ಟ್ ಮಾಡಿದೆ. ಹನ್ನೊಂದುವರೆಯಿಂದ ಐದು ಗಂಟೆವರೆಗೂ ಲೈವ್ ಮಾಡ್ಕೊಂಡಿದ್ದೆ. ಬೇಗ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿಕೊಂಡ್ರೆ ನನಗೆ ಸ್ವಲ್ಪ ಆಮೇಲೆ ಬರೀ ವೀಡಿಯೋಗಳು ಮಾಡ್ಕೊಳ್ಳೋದಕ್ಕೆ ಗಮನ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಹಿಂಗೆ ಮಾಡ್ತಾಯಿದ್ದೀನಿ. ಬೇರೆಯವರು ಎಲ್ಲ ಕಡೆಯಿಂದನೂ ಆಪೋಸಿದೆ ನನಗೆ ಲೈವ್ ಮಾಡ್ತಿರೋದಕ್ಕೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು. ನಮ್ಮಮ್ಮ ಕೂಡ ಬೈತಾರೆ, ನಿನಗಿನ್ನೇನು ಅದು ಇದು ಅಂದ್ಬಿಟ್ಟು. ಏನಾದರೂ ಒಂದು ಮಾಡಿ ತೋರಿಸ್ಬೇಕು ಅನ್ನೋ ಛಲದಿಂದ ಮಾಡ್ತಾಯಿದ್ದೀನಿ. ಕಣ್ಣೆಲ್ಲ ತುಂಬ ಪೇಯ್ನ್ ಬರ್ತಿದೆ ಆ್ಯಂಡ್ ತಲೆ ಕೂಡ ನೋವು ಬರುತ್ತೆ ಮಾಡ್ತಾ ಇರೋದ್ರಿಂದ. ಇಷ್ಟೆಲ್ಲ ಸಹಿಸ್ಕೊಂಡು ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೊಂದು ರೀಸನ್ ಇರುತ್ತೆ. ಬಟ್ ನಮ್ಮ ಮನೆಯವ್ರು ಬೈತಾರೆ, ಏನಕ್ಕೆ ಇವೆಲ್ಲ, ಏನಿಲ್ಲ, ಏನು ಕಮ್ಮಿ ಆಗಿದೆ ಅಂದ್ಬಿಟ್ಟು ಇದೆಲ್ಲ ಮಾಡ್ಕೊಂಡಿದ್ಯಾ ಅಂದ್ಬಿಟ್ಟು.
ಏನೋ ಸ್ಟಾರ್ಟ್ ಮಾಡಿದ್ದೀನಿ, ಅರ್ಧಕ್ಕೆ ಬಿಡೋದು ಬೇಡ ಅಂತ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ರೋಡಲ್ಲಿ ಒಂದು ಬಸ್ ಬಂದರೆ ಸಾಕು, ಫುಲ್ಲು ರೋಡ್ ಜಾಮ್ ಆಗಿರುತ್ತೆ. ಇನ್ನು ಮನೆ ಹತ್ರ ನಮ್ಮ ಮಾವ ನಾಯಿಗಳಿಗೆಲ್ಲ ಬಿಸ್ಕೆಟ್ ಹಾಕ್ಕೊಂಡಿದ್ರು.
ನಮ್ಮ ಮಾವ ಹಾಗೇನೆ ಇರೋ ಬರೋ ನಾಯಿಗಳಿಗೆಲ್ಲ ಬಿಸ್ಕೆಟ್ ಹಾಕ್ತಾರೆ, ಯಾವ ನಾಯಿ ಯಾವುದು ಅಂತ ಏನೂ ನೋಡಲ್ಲ. ಸರಿ, ಮನೆ ಒಳಗೆ ಬಂದರೆ ಮಳೆ ಬಂತು ಸಡನ್ನಾಗಿ. ಈ ಮಳೆ ಯಾವಾಗ ಬರುತ್ತೆ, ಏನಕ್ಕೆ ಬರುತ್ತೆ ಅಂತ ಅರ್ಥನೇ ಆಗಲ್ಲ. ನೋಡಿ ಉದುರುತ್ತಾ ಇದೆ, ಚೆನ್ನಾಗೇ ಬರ್ತಿದೆ. ಸರಿ, ಬಟ್ಟೆಗಳು ಬೇರೆ ಹಾಕಿದ್ದೆ ನಾನು. ಸರಿ, ಇನ್ನು ಎತ್ತಕ್ಕಾಗಲ್ಲ ಅಂದ್ಬಿಟ್ಟು ಟವಲ್ಗಳನ್ನ ಮಾತ್ರ ಹಾಗೆ ಸೈಡಿಗೆ ಜರುಗಿಸ್ದೆ. ಯಾವ ಟೈಮಲ್ಲಿ ಏನೇನು ಬರುತ್ತೋ ಗೊತ್ತಿಲ್ಲ. ಸೀಸನ್ ಎಂಡ್ಲೆಸ್, ಬೆಂಗಳೂರಲ್ಲಿ ಯಾವ ಸೀಸನ್ನು ಯಾವಾಗ ಬೇಕಾದರೂ ಬರುತ್ತೆ. ಸೊ ರೋಡೆಲ್ಲ ಹಾಗೆ ಅಂದರೆ ಉದುರುತ್ತಾ ಇದೆ. ಟೆರಸ್ ಎಲ್ಲ ಫುಲ್ ನೆಂದಿದೆ, ರೋಡ್ ಇನ್ನೂ ಅಷ್ಟು ನೆಂದಿಲ್ಲ ನೋಡಿ, ಇಲ್ಲೆಲ್ಲ ನೆಂದ್ಕೊಂಡಿದೆ. ಇನ್ನು ಸರಿ, ಸಂಜೆ ಮೂವಿಗೆ ಅಂದ್ಬಿಟ್ಟು ಹೋದ್ವಿ. ನಮ್ಮ ಮನೆಯವ್ರು ಹೋಗಿದ್ರು, ಅವರು ಕರ್ಕೊಂಡು ಹೋಗಲಿಲ್ಲ. ಸರಿ ಅಂದ್ಬಿಟ್ಟು ನಾ ಕೆಳಗಡೆ ನನ್ನ ತಂಗಿ, ನಾನು, ನನ್ನ ತಮ್ಮ, ನನ್ನ ಮಗಳು ನಾಲ್ಕು ಜನ ಮೂವಿಗೆ ಹೋಗೋಣ ಅಂತ ಹೊರಟ್ವಿ. ಇವ್ರು ಬರಲಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ. ಇನ್ನು ಅವ್ರು ಕರ್ಕೊಂಡು ಹೋಗಲ್ಲ. ಫಸ್ಟ್ ಒಂದು ಮೂವಿಗೂ ಹಾಗೆ ಮಾಡಿದ್ರು. ಅಖಂಡ ಮೂವಿ ಸೆಕೆಂಡ್ ಪಾರ್ಟ್ ಬಂತಲ್ವಾ, ಫ್ರೆಂಡ್ಸ್ ಜೊತೆ ಹೋಗಿ ನೋಡ್ಕೊಂಬಂದರು. ಆಮೇಲೆ ಚೆನ್ನಾಗಿಲ್ಲ ಅಂದ್ಬಿಟ್ಟು ಕಾಗೆ ಹಾರಿಸ್ಬಿಟ್ರು. ಸರಿ, ಅದಕ್ಕೆ ಈ ಈ ಸಲ ಈ ಮೂವಿಗೂ ಹಾಗೆ ಮಾಡ್ತಾರೆ ಅಂದ್ಬಿಟ್ಟು, ನನಗೆ ಪ್ರಭಾ ಅಂದರೆ ತುಂಬ ಇಷ್ಟ. ಸರಿ, ಅವ್ರ ಮೂವಿ ನೋಡಬೇಕಲ್ಲ ಅಂದ್ಬಿಟ್ಟು ನಾನು, ನನ್ನ ತಂಗಿ, ನನ್ನ ತಂಗಿ ಗಂಡ, ನನ್ನ ಮಗಳು ನಾಲ್ಕು ಜನ ಹೋಗಿದ್ವಿ ಗಾಡಿಯಲ್ಲಿ. ಇನ್ನು ಹೋಗ್ಬೇಕಾದ್ರೆ ರೋಡಿದ್ದು ಮೂವಿ ಹೋದ್ವಿ. ಮೂವಿ ಅಂತೂ ನೋಡಿದ್ವಿ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ನಾವು ಹೋದಾಗ ಒಂದು ಸೀನು, ಕುರ್ಚಿ ಕೆಳಗೆ ಆಗ್ಬಿಟ್ಟು ತಲೆ ಕೆಳಗಾಗ್ಬಿಟ್ಟು ನಿಂತ್ಕೊಳುತ್ತೆ ಅಲ್ವಾ, ಆ ಸೀನ್ ಇರಲಿಲ್ಲ. ಅದು ತುಂಬ ಬೇಜಾರಾಯಿತು ನನಗೆ. ನಾವು ಬಂದು ಎರಡು ಮೂರು ದಿನ ಆದಮೇಲೆ ಆ ಸೀನ್ನ ಆ್ಯಡ್ ಮಾಡಿದರು. ಸರಿ, ಇನ್ನೇನು ಮಾಡೋದು ಅಂದ್ಬಿಟ್ಟು ನನ್ನ ಮಗಳು ಪಾಪ್ಕಾರ್ನ್ ಬೇಕು ಅಂತ ಇದ್ಲು. ಅಷ್ಟು ನಾನ್ನೂರು ರೂಪಾಯಿ ಏನೋ ಆಯಿತು ಪಾಪ್ಕಾರ್ನ್ಗೆ. ಕೇಳಲ್ಲ ಅವಳು. ಇನ್ನು ನನ್ನ ತಮ್ಮ ಹೆಂಡ್ತಿ ಸರಿ ಕೊಡಿಸಿ ಅಂತ ಅಂದ್ಲು. ಇನ್ನು ಕೊಡಿಸ್ಬಿಟ್ಟು ಮತ್ತೆ ಮೂವಿನ ನೋಡಿಕೊಂಡು ಇನ್ನು ಅಲ್ಲಿಂದ ಹೊರ್ಟು ಬಂದ್ವಿ. ಬಾರೇ ಒಂದು ವೀಡಿಯೋ ಮಾಡ್ಕೊತೀನಿ ಅಂದರೆ ನಾನು ಬರಲ್ಲ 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 ಅಂತಾಳೆ. ಇನ್ನು ನಾನು ನನ್ನ ತಂಗಿ ಜೊತೆ ಏನೂ ಮಾಡ್ಕೊಳಕ್ಕೆ ಹೋಗಿಲ್ಲ, ಅವ್ರ ಗಂಡ ಹೆಂಡ್ತಿ ಇದ್ರು ಹಂಗಾಗಿ. ಇನ್ನು ಬಂದು ಮಲ್ಕೊಂಡ್ವಿ. ಬೆಳಗ್ಗೆ ಪಪ್ಪಾಯ ಹಣ್ಣು ತಂದಿದ್ದೆ ಅಲ್ವಾ, ನಾನು ಪಪ್ಪಾಯ ಹಣ್ಣು ಅಷ್ಟು ತಿನ್ನಲ್ಲ, ಆಸೆಯಿಂದ ತೊಗೊಂಬಂದೆ ತಿನ್ನೋಣ ಅಂದ್ಬಿಟ್ಟು. ಅದು ನೋಡಿದ್ದಕ್ಕೆ ಸ್ವೀಟಾಗಿರುತ್ತೆ ಅಂತ ತೊಗೊಂಬಂದೆ. ಹಣ್ಣು ಎರಡು ಕೆ ಜಿ ಇತ್ತು, ಓಕೆನಾ, ಎಂಬತ್ತು ರೂಪಾಯಿ ಆಯಿತು. ತಿಂಡಿಗೆ ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಉಪ್ಪಿಟ್ಟು ಜೊತೆ ಪಪ್ಪಾಯ ಹಣ್ಣು ತಿನ್ನೋಣ ಅಂತ ಕಟ್ ಮಾಡಿಕೊಂಡ್ರೆ ಫುಲ್ಲು ಸಪ್ಪೆ ಇತ್ತು ಹಣ್ಣು. ಏನು ಎಸೆಯಂಗೂ ಇಲ್ಲ ಬಿಡಂಗೂ ಇಲ್ಲ. ನಾನು ಯಾವುದೋ ರೀಸನಿಂದ ಪಪ್ಪಾಯ ಹಣ್ಣು ತಿಂತಾ ಇರಲಿಲ್ಲ, ಆದರೂ ಕಂಟ್ರೋಲ್ ಮಾಡೋಕ್ಕಾಗ್ದಿರ ತೊಗೊಬಂದು ತಿನ್ನೋಣ ಅಂತ ಎತ್ಕೊಂಡ್ಬಂದೆ. ಬಟ್ ನೋಡಿದ್ರೆ ಹಿಂಗಾಗಿತ್ತು. ಸರಿ, ನಾವು ವಾಟ್ರ್ ಟ್ಯಾಂಕು ತೊಳಿಬೇಕಿತ್ತು ನೀರ್ದು, ಒಳಗಡೆ ಎಲ್ಲ ಪಾಚಿ ಕಟ್ಬಿಟ್ಟಿದೆ. ನನಗೆ ಕಾಲಷ್ಟು ಎಟ್ಕಲ್ಲ, ಇವರು ತೊಳಿಬೇಕು ಅಂತ ಹೇಳಿದರು. ಸೊ ಅದಕ್ಕೆ ತೊಳೆಯೋಣ ಅಂತ ಎಲ್ಲವನ್ನು ಎತ್ತಿಟ್ಕೊಳ್ತಾ ಇದ್ದೆ.
ಪಪ್ಪಾಯ ಹಣ್ಣು ಕತೆ ಹಿಂಗಾಗಿದೆ, ಏನು ಮಾಡೋದು? ಸರಿ, ಒಂದು ಗ್ಲಾಸ್ ಟೀ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಟೀನ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಇನ್ನು ತಿಂಡಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ ಅಲ್ವಾ, ದೋಸೆಗೆ ಬೇರೆ ನೆನಾಕೊಂಡಿದ್ದೆ, ದೋಸೆಗೆ ಅಕ್ಕಿ ನೆನಾಕೊಂಡಿದ್ದೀನಿ. ಇನ್ನು ನಮ್ಮ ಅಡುಗೆ ಮನೆ ಈ ಥರ ಇದೆ. ದೇವ್ರದೆಲ್ಲ ಈ ಕಡೆಗೆ ಎತ್ತಿಕೊಂಡಿದ್ದೀನಿ ಅಲ್ವಾ, ಸೊ ಈ ಥರ ಇದೆ. ಇದು ನನ್ನ ಭಾನುವಾರದ ಕತೆ. ಸರಿ, ಇವನ್ ನಾಯಿ ಊಟ ಏನು ತಿಂತಾ ಇಲ್ಲ, ಇವನಿಗೆ ಅಂದ್ಬಿಟ್ಟು ಸಪ್ರೇಟಾಗಿ ಒಂದು ಸ್ವಲ್ಪ ಮಿಲ್ಕ್ದು ಬ್ರೆಡ್ ಬರುತ್ತೆ ಅಲ್ವಾ, ಅದನ್ನು ತೊಗೊಂಬಂದು ಇಟ್ಟಿದ್ದೀವಿ. ಏನಾಗಿದೆಯೋ ಇವನಿಗೆ ಗೊತ್ತಿಲ್ಲ, ಬರೀ ನಾನ್ ವೆಜ್ ತಿಂತಾನೆ, ವೆಜ್ ತಿಂತಾ ಇಲ್ಲ. ಬ್ರೆಡ್ ಹಾಕಿದ್ರೆ ಅವನ ಮಖ ಎಲ್ಲಿ ಒಂದು ಕಡೆ ನಿಂತ್ಕೊಂಡು ಸುಮ್ಮನೆ ತಿನ್ನಲ್ಲ. ಇಲ್ಲೊಂದು ಸ್ವಲ್ಪ ತಿಂತಾನೆ, ಆ ಕಡೆಗೆ ಒಂದು ಮೂಲೆಗೆ ಎತ್ಕೊಂಡು ಹೋಗ್ತಾನೆ, ಈ ಕಡೆ ಒಂದು ಮೂಲೆಯಲ್ಲಿ ತಿಂತಾನೆ, ಫುಲ್ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾನೆ. ಎಷ್ಟು ಕಸ ಗುಡಿಸೋದು, ಎಷ್ಟು ಅವ್ನು ಗಲೀಜು ಬಾಚೋದು, ಎಲ್ಲ ಕಡೆ ಸೂಸು ಮಾಡ್ತಾನೆ. ಏನು ಮಾಡೋದು, ಈ ಕಡೆ ಹೊಡಿಯಂಗೂ ಇಲ್ಲ ಬಿಡೋಂಗೂ ಇಲ್ಲ. ಒಂಚೂರು ಡುಮ್ ಡುಮ್ಮಿಗೆ ಚೆನ್ನಾಗಿ ಮೈಕೈ ಯಾರು ತುಂಬ್ಕೊಂಡಿದ್ರೆ ಹೊಡಿಬೋದಿತ್ತು, ಕೋಪನಾರು ತೀರಿಸ್ಕೊಬೋದಿತ್ತು. ಇವಾಗ ಅವನ ಮೇಲೆ ಕೋಪನೂ ತೀರಿಸ್ಕೊಳಕ್ಕಾಗಲ್ಲ, ಸುಮ್ಮನೆನೂ ಇರೋಕ್ಕಾಗ್ತಾಯಿಲ್ಲ. ನನಗೆ ಒಂಥರ ನಾನೇ ಸೈಕ್ ಆಗ್ತಾಯಿದ್ದೀನಿ, ಏನು ಮಾಡೋದು. ಈ ಕಡೆ ಅವ್ನು ಊಟ ತಿಂಡಿ ಬೇರೆ ತಿಂತಾಯಿಲ್ಲ, ಅದೊಂದು ಬೇಜಾರು. ಯಾಕಾದರೂ ಸಾಕೊಂಬಿಟ್ಟಿದ್ದೀವೋ ಅಂತ ಅನಿಸ್ಬಿಟ್ಟಿದೆ. ಸುಮ್ಮನೆ ಇರ್ತಾನೆ. ಹುಳಗಳು ಬೇರೆ ಜಾಸ್ತಿ ಇದೆ, ಸ್ನಾನ ಮಾಡಿಸ್ತೀವಿ ವಾರ ವಾರ, ಆದರೂ ತುಂಬ ಹುಳಗಳಿದೆ. ಅದೇನು ಒಳಗಡೆ ಹಂಗೆ ಉತ್ಪತ್ತಿ ಆಗುತ್ತೋ ಏನೋ ಗೊತ್ತಿಲ್ಲ. ಇನ್ನು ಬಟ್ಟೆಗಳೆಲ್ಲ ಎತ್ತಾಕೊಂಬಂದು ಮಡಚಬೇಕು, ಬಟ್ ಟೈಮ್ ಇದ್ದಿಲ್ಲ. ಇವಾಗ ಸದ್ಯಕ್ಕೆ ಆಂಟಿ ಮನೆಗೆ ಓಡ್ತಾ ಇದ್ದೀವಿ, ಆಂಟಿ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ. ಅದೇ ಹೇಳಿದ್ನಲ್ಲ, ನನ್ನ ಸ್ಪೆಕ್ಸು ಅಜ್ಜಿ ಮನೆಯಲ್ಲಿ ನಮ್ಮಪ್ಪ ತೊಗೊಂಡೋಗಿ ಕೊಟ್ಟಿದ್ರು. ಊರಿಗೆ ಹೋದಾಗ ಸ್ಪೆಕ್ಸ್ ಬಿಟ್ಟು ಬಂದಿದ್ದೆ. ಸ್ಪೆಕ್ಸ್ನ ಇಸ್ಕೊಂಬರೋದಕ್ಕೋಸ್ಕರ ಈ ಸಲ ಆಂಟಿ ಮನೆಗೆ ಹೋಗ್ತಾ ಇರೋದು. ಪಪ್ಪಾಯ ಹಣ್ಣು ತಿನ್ಕೊಂಡೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇನ್ನು ಎಂಬತ್ತು ರೂಪಾಯಿ ಎರಡು ಕೆ ಜಿ ಕೊಟ್ಟು ತೊಗೊಂಬಂದು ಎಸೆಯೋಕ್ಕೂ ಮನಸ್ಸಿಲ್ಲ ಅಲ್ಲ. ಸೊ ನನ್ನ ಮಗಳು ಹೊಸದು ಟೀ ಶರ್ಟ್ ಹಾಕ್ಕೊಂಡಿದ್ಲು, ತೋರಿಸ್ತೀನಿ ಬಾರೆ ಈ ಕಡೆಗೆ ಅಂದರೆ ನೋಡಿ ಎಷ್ಟು ಸರ್ಕಸ್ ಮಾಡ್ತಾಳೆ ಅವಳ ಅಜ್ಜಿ. ಒಂದು ವೀಡಿಯೋಗೆ ಬಂದು ನೆಟ್ಟಗೆ ನಿಂತ್ಕೊಳಲ್ಲ ಅವಳು. ಸರಿ ಒಂದು ಸ್ವಲ್ಪ ಟೀ ಶರ್ಟ್ ತೋರಿಸ್ತೀನಿ ನಿಂತ್ಕೊ ಅಂದರೆ ನೋಡಿ ಮಖ ಮುಚ್ಕೊತಾಳೆ. ಸರಿ, ಇನ್ನು ಕೆಳಗಡೆ ಬಂದ್ವಿ. ನನ್ನ ತಂಗಿ ಸ್ಟ್ರಾಬೆರಿ ಬಿಟ್ಟಿದೆ ನೋಡಿ ಅಕ್ಕ ಅಂತ ಹೇಳ್ತಾ ಇದ್ರು. ಸರಿ ನೋಡಿ ಸ್ಟ್ರಾಬೆರಿ ಬಿಟ್ಟಿದೆ, ಚೆನ್ನಾಗಿ ಬಿಟ್ಟಿದ್ದಾವೆ. ಬಟ್ ಅಲ್ಲಿ ಇರುವೆಗಳು ತಿನ್ಕೊತಾ ಇದೆ. ಈಚು ಎಲ್ಲ ಚೆನ್ನಾಗೇ ಆಗಿದೆ. ಅಂದರೆ ನಮ್ಮ ಮನೆ ಹತ್ರ ಸ್ವಲ್ಪ ಮಣ್ಣು ಅಷ್ಟು ಚೆನ್ನಾಗಿಲ್ಲ, ಈ ಸಲನೇ ಹಿಂಗೆ ಇಷ್ಟೊಂದು ಜಾಸ್ತಿ ಬಿಟ್ಟಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ನೋಡೇ ಇರಲಿಲ್ಲ ಈ ನಡುವೆ ನಾನು ಸ್ಟ್ರಾಬೆರಿ ಗಿಡನ. ನನ್ನ ತಂಗಿ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಅವರು ಮನೇಲೇ ಇದ್ದಾರೆ ಒಂದು ವಾರದಿಂದ. ಹಂಗಾಗಿ ಅವ್ರು ತೋರಿಸಿದ್ರು, ನೋಡಿ ಅಕ್ಕ ಬಿಟ್ಟಿದ್ದಾವೆ ಅಂತ. ಸರಿ ಅದರಲ್ಲಿ ಎರಡು ಕಿತ್ಕೊಳ್ಳಿ ಅಂತ ಅಂತ ನನ್ನ ತಂಗಿ ಹೇಳಿದ್ದು, ಓಕೆನಾ. ಅದರಲ್ಲಿ ಎರಡು ಈ ಕಡೆ ಕಿತ್ಕೊಂಡ್ವಿ. ಅದರಲ್ಲಿ ಒಂದು ಎರಡನ್ನೂ ಇರುವೆ ತಿಂದ್ಬಿಟ್ಟಿದೆ ಆ ಕಡೆ ಈ ಕಡೆ. ನಾನು ಈ ಕಡೆ ಪಾಟಿಗೆ ಹಾಗೆ ಸುತ್ತಿಸಿದ್ದೀನಿ, ಪಾಟು ತಂದು ಮೇಲೆ ಇಟ್ಕೊಳೋಣ ಅಂದ್ಬಿಟ್ಟು ಅದು ಪಾಟಲ್ಲಿ ಚೆನ್ನಾಗಿ ಆದಮೇಲೆ ತೊಗೊಂಬಂದು ಮೇಲ್ಗಡೆಗೆ ಇಟ್ಕೊಳ್ಬೇಕು. ನಾನು ಅದರಲ್ಲಿ ನೋಡಿ ಅದು ಇದು ಎರಡು ಕಿತ್ಕೊಂಡೆ. ಎರಡು ಕಿತ್ಕೊಂಡ್ರೆ ನೋಡಿ ಒಂದು ಈ ಥರ ಆಗಿದೆ, ತುದಿಯಲ್ಲೆಲ್ಲ ಫುಲ್ ಇರುವೆ ತಿನ್ಕೊಂಡ್ಬಿಟ್ಟಿದೆ. ಇನ್ನೊಂದು ಈ ಕಡೆ ತೊಟ್ಟ ಹತ್ರನೇ ಹೋಗ್ಬಿಟ್ಟಿದೆ. ಸರಿ ಅದೆರಡು ಕಿತ್ಕೊಂಡ್ಬಿಡೋಣ, ಇನ್ನು ಬಿಡಲ್ಲ ಇರುವೆಗಳು ಅಂತ ನನ್ನ ಮಗ್ಳಿಗೆ ಕೊಟ್ಟರೆ ಅವಳು ತಿಂದೇ ಇಲ್ಲ, ಹಾಗೆ ಬಿಟ್ಬಿಟ್ಲು. ಸರಿ ನಾನು ಇದನ್ನು ಕಿತ್ಕೊಂಡು ನಾನು ತಿಂದೆ, ಚೆನ್ನಾಗೇ ಇತ್ತು. ಇನ್ನು ರೋಸ್ ನೋಡಿ ಒಂದೇ ತೊಟ್ಟು ಎರಡು ರೋಸ್ ಬಿಟ್ಟಿದೆ. ಇದೊಂದು ನೋಡಿ ಖುಷಿ ಆಯಿತು ನನಗೆ. ಇನ್ನು ಅದು ಚೆನ್ನಾಗೂ ಬಿಟ್ಟಿದೆ ಮೊಗ್ಗೆಲ್ಲ ಅದರಲ್ಲಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ ಅಂತ ಅನಿಸ್ತು, ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದೇ ತೊಟ್ಟು, ಬಟ್ ಅವಳಿ ಜವಳಿ ಅಂತಾರಲ್ಲ ಆ ಥರ ರೋಸು ಬಿಟ್ಟಿರೋದು ಇದು. ನನ್ನ ಮಗಳು ನೋಡಿ ಚೇಷ್ಟೆಗಳು ಮಾಡೋದು, ಬೇರೆ ಹೂ ತಂದಿಡ್ತಾ ಇದ್ದಾಳೆ. ನಾನು ಹೇಳಿದ್ದು ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಸರಿ ಆಂಟಿ ಮನೆಗೆ ಹೋಗೋಣ ಅಂತ ಹೊರಟ್ರೆ ನೋಡಿ ನಮ್ಮ ಮನೆ ಹತ್ರ ಇರೋ ನಾಯಿಗಳು ಒಂದಾದರೂ ಚೆನ್ನಾಗಿದ್ದಾವ, ಎಲ್ಲವಕ್ಕೂ ಒಂದೊಂದು ರೋಗ, ಏನು ಮಾಡೋದು? ಇವನ್ನಂತೂ ನೋಡಿದ್ರೆ ಹೊಟ್ಟೆ ಉರಿದೋಗುತ್ತೆ ನನಗೆ. ಅವನಿಗೆ ಪಾಪ ಕಜ್ಜಿ, ಮೈಯೆಲ್ಲ ಕಜ್ಜಿ, ಏನಾಗಿದೆಯೋ ಗೊತ್ತಿಲ್ಲ. ಇವನು ಚೆನ್ನಾಗಿದ್ದಾನೆ, ಹೈಟ್ ಜಾಸ್ತಿ ಇದ್ದಾನೆ ಅವನು. ಇವನು ಕಜ್ಜಿ ಇದ್ದಾನಲ್ಲ ಅವನು ಇವನು ಒಂದೇವರೆಗೆ. ಇವನಿಗೂ ಸ್ವಲ್ಪ ಹಂಗೆ ಅವನಿಂದನೇ ರೋಗ ಅಂಟಿದ್ಯೋ ಏನೋ, ಇವನು ಕಡ್ಡಿ ಸಿಕ್ಲಾಗೋಗ್ಬಿಟ್ಟಿದ್ದಾನೆ. ನಾಯಿಗಳೇನೋ ಬೇಕಾದಷ್ಟಿದ್ದಾವೆ ನೋಡಿ. ಇವನ್ನ ನೋಡಿದ್ರೆ ನನಗೆ ಹೊಟ್ಟೆ ಕಳ್ಳು ಕಿತ್ಕೊಂಡಂಗೆ ಆಗುತ್ತೆ, ಬಟ್ ಒಂದು ಚೆನ್ನಾಗಿಲ್ಲ. ಸರಿ ಹಂಗೆ ಅಂದ್ಕೊಂಡು ಇನ್ನು ಆಂಟಿ ಮನೆ ಹತ್ರ ಬಂದ್ವಿ. ಇದು ಬಂದು ಮೆಟ್ರೋ ಸ್ಟೇಷನ್ನು, ಎಲ್ಲಿ ಮೆಟ್ರೋ ಇದೆ ಅಲ್ವಾ, ಅಲ್ಲೇ ಇರೋದು ಇದು. ಯಾವುದು ಗಡಚಾಪಳ್ಯ. ಆಂಟಿ ಮನೆ ಇರೋದು ಮಹದೇವಪುರದಲ್ಲಿ. ಸರಿ ಇನ್ನು ಆಂಟಿ ಮನೆಗೆ ಹೋದ್ವಿ. ಆಂಟಿ ಮನೆಯಲ್ಲಿ ಆಂಟಿ ನನ್ನ ತಮ್ಮ ಆಂಟಿ ಮಗಳು ಇವತ್ತು ಕಾಲೇಜಿಲ್ಲ, ಓದ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ರಜಾ ಇದೆ ಅಂದ್ಬಿಟ್ಟು ಮನೆಯಲ್ಲೇ ಇದ್ಲು. ನನ್ನ ಮಗಳು ವೀಡಿಯೋ ಮಾಡ್ಕೊ ಅಂದರೆ ಕೊಯ್ಯ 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 ಅಂತಾಳೆ ವೀಡಿಯೋ ಮಾಡೋದಕ್ಕೆ. ಅವಳ ಹತ್ರ ಕಾಡಿ ಬೇಡಿ ವೀಡಿಯೋಸ್ ಮಾಡಿಸ್ಕೊಬೇಕು ನಾನು. ಸರಿ ಮಾಡಿಕೊಡಮ್ಮ ಅಂತ ಹೇಳಿ ಅವಳು ಏನು ಮಾಡ್ತಾಳೆ ಅಂದರೆ ಟ್ರಿಕ್ಸ್ ಯೂಸ್ ಮಾಡ್ತಾಳೆ. ನೀನು ಅದು ಕೊಡ್ಸಿದ್ರೆ ಮಾತ್ರ ವೀಡಿಯೋ ಮಾಡ್ತೀನಿ, ಇದು ಕೊಡಿಸ್ಬೇಕು ಅದು ಕೊಡಿಸ್ಬೇಕು ಅಲ್ಲೋದಾಗ ಅಂತಾಳೆ. ಸರಿ ನನಗೆ ಬಂಗಾರಪೇಟೆ ಪಾನಿಪುರಿ ತಿಂದು ತುಂಬ ದಿನ ಆಗಿತ್ತು. ನಾನು ಅಲ್ಲಿ ಫಿನಿಕ್ಸ್ ಮಾಲ್ ಹತ್ರನೇ ಒಂದಿದೆ, ಅಲ್ಲಿ ತಿನ್ನೋಣ ಅಂತ ಹೋದರೆ ನನ್ನ ಕರ್ಮ, ಇವತ್ತು ಅವ್ರು ಓಪನ್ನೇ ಮಾಡಿರಲಿಲ್ಲ. ಸರಿ ಅಂದ್ಬಿಟ್ಟು ಇನ್ನೊಂದು ಆ ಕಡೆ ನನ್ನ ತಮ್ಮ ಆಂಟಿ ಮನೆ ಕಡೆ ಒಂದಿತ್ತು, ಅಲ್ಲಿ ಹೋಗಿ ತಿನ್ಕೊಂಡು ಆಮೇಲೆ ಆಂಟಿ ಮನೆಗೆ ಹೋದ್ವಿ. ಆಂಟಿ ಪಾಪ ಹಸಿ ಚುರ್ಮುರಿ ಮಾಡಿಕೊಟ್ರು, ನಂಗೆ ತುಂಬ ಇಷ್ಟ ಆಯಿತು. ಹಸಿ ಚುರ್ಮುರಿ ಅಂದರೆ ನಂಗೆ ತುಂಬಾ ಇಷ್ಟ. ಚೆನ್ನಾಗಿ ಮಾಡಿದರು, ಮಸಾಲೆ ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಹಸಿ ಚುರ್ಮುರಿ ಮಾಡಿ ಕಾಫಿ ಮಾಡಿಕೊಟ್ರು. ಹೋಗಿದ್ದು ನಾಲ್ಕು ಗಂಟೆ ಐದು ಗಂಟೆ ಟೈಮ್ ಅಲ್ವಾ, ಹಂಗಾಗಿ ನೋಡಿ ಅವರಿಬ್ರನ್ನ ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ನನ್ನ ಮಗಳು ಆ ಕಡೆ ತಿರ್ಕೊಂಬಿಟ್ಲು. ನನ್ನ ತಂಗಿ ಏನೋ ಮೊಬೈಲ್ ನೋಡ್ಕೊಂಡಿದ್ಲು. ಸರಿ ಇನ್ನು ಮತ್ತೆ ಮಾಮ ಮನೇಲಿ ಸ್ಪೆಕ್ಸ್ ಇತ್ತಲ್ವ, ಮಾಮ ಮನೆಗೆ ಬಂದ್ವಿ. ಮಾಮ ಮನೇಲಿ ಮೆಣ್ಸಿನ್ಕಾಯಿ ಬಜ್ಜಿ ಹೀರೆಕಾಯಿ ಬಜ್ಜಿ ಮಾಡಿ ಆಂಟಿ ಒಂದು ಗ್ಲಾಸ್ ಟೀ ಮಾಡಿಕೊಟ್ರು. ಇನ್ನು ಅಲ್ಲಿ ಟೀ ಕುಡ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಇನ್ನು ಫಿಲಿ ಫಿನಿಕ್ಸ್ ಮಾಲಲ್ಲಿ ನೋಡಿ ಕ್ರಿಸ್ಮಸ್ಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನನ್ನ ಮಗಳು ಹೋಗೋಣ ಹೋಗೋಣ ಅಮ್ಮ ಅಂತ ಇದ್ಲು. ನಾನು ಏನೂ ರೆಡಿಯಾಗಿ ಬಂದಿರಲಿಲ್ಲ, ಅದಕ್ಕೆ ಬೇಡ ಬಾ ಅಮ್ಮ ಇನ್ನೊಂದು ದಿನ ಬರೋಣ ಅಂತಂದೆ. ಇನ್ನೊಂದು ದಿನ ಬರೋ ಅಷ್ಟರಲ್ಲೆಲ್ಲ ಎತ್ತಿರ್ತಾರೆ, ಹೋಗು ನೀನು ಅಂತ ಅಂದ್ಲು. ಸರಿ ಅಲ್ಲಿ ಹೋಗೋ ರೋಡಲ್ಲಿ ಕಡಲೆ ಗಿಡ ಇತ್ತು, ಬೇಕು ಅಮ್ಮ ಅಂದ್ಲು. ಸರಿ ಕಡಲೆ ಗಿಡ ನನಗೂ ಇಷ್ಟ ಅಲ್ವಾ, ಕಡಲೆ ಗಿಡನ ತೊಗೊಂಡು ಮನೆಗೆ ಬಂದ್ವಿ.
ಇನ್ನು ಮನೆಗೆ ಬಂದಮೇಲೆ ಇನ್ಯಾರೂ ತಿನ್ನಲ್ಲ ಅಂದ್ಬಿಟ್ಟು ಎಲ್ಲ ಸುಲ್ದು ಇಟ್ಟೆ ನೋಡಿ, ಇಷ್ಟ ಆಯಿತು. ಅದನ್ನು ಸುಲಿಯೋ ಅಷ್ಟರಲ್ಲಿ ನನಗಂತೂ ಸಾಕು ಸಾಕಾಗೋಯ್ತು. ಆಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅದು. ಅವನು ಸುಲಿಯೋ ಅಷ್ಟರಲ್ಲಿ ನನಗಂತೂ ಸಾಕು ಸಾಕಾಗೋಯ್ತು. ಮೂವತ್ತು ರೂಪಾಯಿ ಒಂದು ಕಟ್ಟು ಅಂತ ತೊಗೊಂಬಂದಿದ್ದು. ಇನ್ನು ಇವರು ತಿನ್ನಲ್ಲ, ಇವರು ಸುಲ್ ಕೊಟ್ಟರೆ ಅಷ್ಟೇ ತಿನ್ನೋದು ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಬೆಳಗ್ಗೆನೇ ಪಪ್ಪಾಯ ಹಣ್ಣೆಲ್ಲ ತಿಂದಾದಮೇಲೆ ಕಡಲೆ ಗಿಡನ ಸುಲ್ದು ಇಟ್ಟೆ. ಭಾನುವಾರ ಬೆಳಗ್ಗೆ, ಅಲ್ಲ ಸೋಮವಾರ ಬೆಳಗ್ಗೆ ಇದು. ನೈಟ್ಗೆ ನಾನು ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ದೆ. ರಾತ್ರಿ ಮುದ್ದೆ ತಿಂದಿಲ್ಲ ನಮ್ಮ ಮನೆಯವರು. ಇನ್ನು ಸರಿ ಬೆಳಗ್ಗೆಗೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಸಾಂಬಾರು ಇದೆಯಲ್ಲ ಮುದ್ದೆ ಮಾಡಿಕೊಡು ಅಂದರು. ಅದಕ್ಕೆ ಈ ಕಾಳುಗಳನ್ನ ಸುಲ್ಕೊಂಡಿದ್ದೆ ನಾನು. ಸುಲಿದ ಮೇಲೆ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಇನ್ನು ಸಾಂಬಾರು ರೆಡಿ ಇತ್ತಲ್ವ, ರಾತ್ರಿನೂ ಅವರು ನೈಟ್ ಟೈಮ್ ನಮ್ಮ ಮನೆಯವರು ಲೈಟಾಗಿ ಊಟ ಮಾಡ್ತಾರೆ, ತುಂಬ ಊಟ ಮಾಡಲ್ಲ ಜಾಸ್ತಿ ಅವರು. ಪಲ್ಯ ಮತ್ತು ಮುದ್ದೆ ಮಾಡಿದ್ದೆ, ಸಾಂಬಾರು ಬಿಸಿ ಮಾಡಿದ್ದೆ. ಬಸ್ಸಾರು ಬೆಳಗ್ಗೆ ಹೊತ್ತು ಒನ್ ಟೈಮು ಅಂದರೆ ಇವತ್ತು ಮಾಡಿ ನಾಳೆ ತಿನ್ನೋದಕ್ಕೆ ಬಸ್ಸಾರು ಟೇಸ್ಟ್ ಜಾಸ್ತಿ ಒಂದು ದಿನ ಆದಮೇಲೆ. ಸಾಂಬಾರು ಚೆನ್ನಾಗಿತ್ತು, ಮುದ್ದೆ ಮಾಡಿಕೊಡು ಅದಕ್ಕೆ ಅಂದರು. ಸರಿ ಬೆಳಗ್ಗೆ ಮುದ್ದೆ ಮಾಡಿ ಬಾಕ್ಸಿಗೆ ಅನ್ನ ಸಾಂಬಾರು ಹಾಕಿ ಕಳಿಸಿದ್ದೆ. ನಾನು ಬೆಳಗ್ಗೆ ಬೆಳಗ್ಗೆ ಹೊತ್ತು ಮುದ್ದೆ ತಿಂದರೆ ಹೊಟ್ಟೆ ತುಂಬ್ದಂಗೆ ಇರುತ್ತೆ ಗೊತ್ತಾ, ಹಸಿವು ಆಗಲ್ಲ, ಏನೂ ಅನಿಸಲ್ಲ, ಮತ್ತು ಸ್ಟ್ರಾಂಗಾಗೂ ಇರುತ್ತೆ ಬೆಳಗ್ಗೆ ಬೆಳಗ್ಗೆ ಹೊತ್ತು ಮುದ್ದೆ ತಿಂದರೆ. ಅಷ್ಟಿಲ್ದಲೇ ಹಳ್ಳಿಯವರೆಲ್ಲ ಮುದ್ದೆ ತಿಂದು ಕೆಲ್ಸಕ್ಕೆ ಹೋಗ್ತಾರಾ ಹೇಳಿ, ನಿಜ ತಾನೇ? ನಮ್ಮ ಮನೆಯವರು ಅವಾಗವಾಗ ಹೇಳ್ತಾರೆ ಬೆಳಗ್ಗೆ ಹೊತ್ತು ನನಗೆ ಇನ್ಮೇಲೆ ದಿನ ಮುದ್ದೆ ಮಾಡಿಕೊಡು ಅಂದ್ಬಿಟ್ಟು. ಸೊ ಫೈನಲ್ ಲುಕ್ ಇದು. ಓಕೆ, ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ವೀಡಿಯೋಸ್ನ ಫುಲ್ ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ till then take care, bye. ನನ್ನ ಎಲ್ಲರೂ ಮಿಸ್ ಮಾಡ್ಕೊತಾ ಇರಿ, ಹಾಗೆ ನನ್ನನ್ನು ನೆನೆಸ್ಕೊತಾ ಇರಿ, ಹಾಗೆ ನನ್ನ ವೀಡಿಯೋಗೂ ಕೂಡ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ನಾನು ಜಾಸ್ತಿ ಕುಯ್ಯಲ್ಲ, ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay, see you, bye guys, take care, love you all. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಒಂದು second thank you so much, love you, bye, take care.